ದೇಶದಲ್ಲಿ ಈಗಾಗಲೇ ಮತ್ತೊಮ್ಮೆ ಕೊರೋನಾ ರೋಗದ ಆತಂಕ ಶುರುವಾಗಿದ್ದು, ವಿದ್ಯಾರ್ಥಿಗಳು ಸೇರಿದಂತೆ ಶಿಕ್ಷಕ ವರ್ಗ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಕೊರೋನಾ ರೋಗ ಬಾರದಂತೆ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಜಾಗೃತವಾಗುವ ಅನಿವಾರ್ಯತೆ ಬಂದೊದಗಿದೆ. ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಿ ರಾಜ್ಕುಮಾರ್ ವಿದ್ಯಾರ್ಥಿಗಳಿಗೆ ಸದ್ಯ ಕಿವಿಮಾತುಗಳನ್ನು ಹೇಳಿದ್ದು, ನಗರದ ಹೆಗ್ಗೇರಿ ತಾಯಮ್ಮ ಸರ್ಕಾರಿ ಬಾಲಕಿಯ ಪ್ರೌಢಶಾಲಾ ಆವರಣದಲ್ಲಿ ವಿದ್ಯಾರ್ಥಿಗಳಿಗೆ ಕೊರೋನಾ ರೋಗದ ಹತೋಟಿಗೆ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಅವಧಿಯಲ್ಲಿ ಕೊರೋನಾ ರೋಗವು ದೇಶದಲ್ಲಿ ಮಹಾಮಾರಿಯಂತೆ ಅಪ್ಪಳಿಸಿ ಅನೇಕ ಜೀವಗಳನ್ನ ಬಲಿ ತೆಗೆದುಕೊಂಡಿತ್ತು. ವಿದ್ಯಾರ್ಥಿಗಳಿಗೆ ತರಗತಿಗಳಿಲ್ಲದೆ ಪಾಠ ಪ್ರವಚನಗಳನ್ನ ಆನ್ಲೈನ್ ತರಗತಿಗಳ ಮೂಲಕ ಬೋಧಿಸಿ ಅವರ ಜೀವನವನ್ನ ಕಟ್ಟಿಕೊಳ್ಳಲು ಶಿಕ್ಷಕರು ಅವಿರತ ಶ್ರಮವನ್ನು ವಹಿಸಿದ್ರು. ಹೀಗಾಗಿ ಈಗ ಬಂದಿರುವ ಕೊರೋನಾ ಹೊಸ ತಳಿಯ ರೋಗವನ್ನ ಹಿಮ್ಮೆಟ್ಟಿಸಲು ವಿದ್ಯಾರ್ಥಿಗಳು ಸೇರಿದಂತೆ ಶಿಕ್ಷಕ ವರ್ಗ ಜಾಗೃತಿ ವಹಿಸುವುದು ಬಹಳ ಮುಖ್ಯವಾಗಿದೆ. ಸರ್ಕಾರ ಸೂಚಿಸುವ ಎಲ್ಲ ಆದೇಶಗಳನ್ನು ಕಟ್ಟುನಿಟ್ಟಾಗಿ ಶಾಲೆಗಳಲ್ಲಿ ಪಾಲಿಸುವ ಮೂಲಕ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳುವುದು ಅನಿವಾರ್ಯವಾಗಿದೆ. ಎಲ್ಲ ವಿದ್ಯಾರ್ಥಿಗಳು ಉದಾಸೀನ ತೋರದೆ ಶಾಲೆಗಳಲ್ಲಿನ ಶಿಕ್ಷಕರ ಸೂಚನೆಗಳನ್ನು ಪಾಲಿಸಿ ತಮ್ಮ ಮನೆಯವರ ಹಾಗೂ ತಮ್ಮ ಸಹಪಾಠಿಗಳ ಉತ್ತಮ ಬಾಂಧವ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು ಅಂದರು. ಈ ಸಮಯದಲ್ಲಿ ಗಂಗೂಬಾಯಿ, ಉಮಾ, ಶಿವಣ್ಣ, ಶಂಕರ, ಸುಜಾತ, ಪ್ರಸನ್ನ ಸಿಎನ್, ಸುಜಾತ, ವನಜಾಕ್ಷಿ, ರೂಪಾ, ರಂಗನಾಥ್ ಸೇರಿದಂತೆ ಶಿಕ್ಷಕ ಶಿಕ್ಷಕಿಯರು ಹಾಜರಿದ್ದರು. Mounesh Achar, N K S T V four, Challakere.
ಸಾಕಷ್ಟು ಜನ ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿ ಹೈಯೆಸ್ಟ್ ಜನ ತೀರ್ಕೊಂಡಿದ್ದು ಚಾಮರಾಜನಗರ ಜಿಲ್ಲೆಯಲ್ಲಿ, ಅದು ಆಕ್ಸಿಜನ್ ಕೊರತೆಯಿಂದ. ಈ ಸಂದರ್ಭದಲ್ಲಿ ನಾನು ತಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಕೊರೋನಾವನ್ನು ಮುಂಜಾಗ್ರತೆಯನ್ನು ಯಾವ ರೀತಿ ತಗೋಬೇಕು ಅಂತ ಹೇಳಿ. ಮೊದಲದಾಗಿ ಈಗಾಗಲೇ ತಮ್ಗೆಲ್ಲರಿಗೂ ಅದರ ಅವೇರ್ನೆಸ್ ಇದೆ, ಮಾಸ್ಕ್ ಅನ್ನ ಕಂಪಲ್ಸರಿ ಧರಿಸ್ಬೇಕು. ಆಮೇಲೆ ಎಲ್ಲೆಲ್ಲಿ ನಾವು ನೆಗಡಿ ಇರ್ತಕ್ಕಲ್ಲಿ ಸ್ವಲ್ಪ ನಾವು ಡಿಸ್ಟೆನ್ಸ್ ಅನ್ನ ಫಾಲೋ ಮಾಡ್ಬೇಕು. ಅಂದ್ರೆ ನಮ್ ಕೈಯನ್ನ ಎಲ್ಲಿ ಬೇಕಲ್ಲಿ ಗೋಡೆಗಳು ಮುಟ್ಟೋದು, ಬಾಗಿಲು ಮುಟ್ಟೋದು, ಮುಟ್ಟಿ ಆಮೇಲೆ ಏನ್ ಮಾಡೋದು, ಬೆರಳನ್ನ ಮೂಗಾಗಿ ಇಟ್ಕೊಳ್ಳೋದು, ಬಾಯಾಗಿ ಇಟ್ಕೊಳ್ಳೋದು. ಈ ರೀತಿ ಮಾಡಿದಾಗ ಸಹಜವಾಗಿ ಮನುಷ್ಯ ಮೂಗುನ್ ಮುಟ್ಕೊಳ್ತಿರ್ತಾನೆ ಅವಾಗವಾಗ. ಸೊ ಆ ಟೈಮ್ ಆ ಟೈಮಲ್ಲಿ ನೀವು ಒಳಗ್ ಮುಟ್ಕೊಂಡಾಗ ಏನಾಗುತ್ತಪ್ಪ ಅಂದ್ರೆ ವೈರಸ್ ಏನಾಗುತ್ತೆ, ಒಳಗ್ ಹೋಗುತ್ತೆ, ಅದು ತನ್ನ ಆಕ್ಟಿವಿಟಿಯನ್ನು ಸ್ಟಾರ್ಟ್ ಮಾಡುತ್ತೆ ಅಂತಕ್ಕಂಥ. ಸೊ ಈ ಸಂದರ್ಭದಲ್ಲಿ ಪ್ರಮುಖವಾಗಿ ನಾವೇನ್ ಮಾಡ್ಬೇಕಂದ್ರೆ ನಮ್ಮ ಮೂಗು, ಕಣ್ಣು ಮತ್ತು ಬಾಯನ್ನ ಬೆರಳುಗಳಲ್ಲಿ ಮುಟ್ಟೋದನ್ನ ತಡಿಬೇಕು.
ಯಾವ ರೀತಿ ಸಾಂಕ್ರಾಮಿಕ ರೋಗ ಮತ್ತು ಒಬ್ಬರಿಂದ ಒಬ್ಬರಿಗೆ ಎಷ್ಟು ಬೇಗ ಹರಡುತ್ತೆ ಅನ್ನುವಂಥದ್ರ ಬಗ್ಗೆ ಸುಮಾರು ನಾವೊಂದು ಮೂರು ವರ್ಷಗಳ ಹಿಂದೆ ನಾವೆಲ್ಲರೂ ಕೂಡ ಇದನ್ನ ಬಹಳ ಆ, ಒಂದು ಸಂಕಷ್ಟದ ಪರಿಸ್ಥಿತಿಯನ್ನ ಅನುಭವಿಸಿದೀವಿ. ಅಲ್ಲದೆ ಈ ಒಂದು ಕೊರೋನಾದಿಂದ ಆ, ಯಾವ ರೀತಿಯಾದಂತಹ ಒಂದು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದೀವಿ ಅನ್ನೋದ್ರ ಬಗ್ಗೆನೂ ಕೂಡ ಗೊತ್ತಿದೆ. ಆ ಮಾಸ್ಕ್ ಅನ್ನು ಧರಿಸ್ಕೊಂಡು ಬರ್ರಿ. ನಂತರ ಒಂದ್ ಸ್ವಲ್ಪ ಸಾಮಾಜಿಕ ಅಂತರವನ್ನು ಸಂದರ್ಭದಲ್ಲಾದ್ರೂ ಕೂಡ ಆ, ಒಂದೇ ತಟ್ಟೆಯಲ್ಲಿ ಒಂದಿಬ್ರು ಮೂವರು ಕುತ್ಕೊಂಡು ಊಟ ಮಾಡುವಂತದ್ದಾಗ್ಲಿ ಮಾಡೋದಕ್ಕೆ ಹೋಗ್ಬೇಡ್ರಿ.
ಈ ಈ ಒಂದು ಇದರಲ್ಲಿ ಆಗಬಾರ್ದು, ಅದನ್ನ ನಾವು ಯಾವ ರೀತಿ ತಡೆಗಟ್ಟಬೇಕು, ಅದನ್ನೆಲ್ಲ ನಾವು ಅವೇರ್ನೆಸ್ ಆಗಿ ಇರಬೇಕು. ಪ್ರತಿಯೊಬ್ಬ ಮಗುವೂ ಸಹ ಶಾಲೆಗೆ ಬರ್ಬೇಕಾದ್ರೆ ಮಾಸ್ಕನ್ನು ಹಾಕೊಂಡು ಬರಬೇಕು, ಮತ್ತೆ ಸಾಮಾಜಿಕ ಅಂತರವನ್ನು ಕಾಪಾಡ್ಕೊಳ್ಬೇಕು, ಮತ್ತೆ ಪ್ರತಿಯೊಬ್ಬರು ಸಹ ನೀಟ್ನೆಸ್ಸನ್ನು ಮೇಂಟೈನ್ ಮಾಡಬೇಕು.